Welcome back to our channel KA mini truck vlogs. ಇವತ್ತು ಮಾಡ್ಕೇರ್ ಕ್ರಾಸಲ್ಲಿದ್ದೀವಿ, ಚಿಂತಾಮಣಿಗೆ ಈ ಸೈಡು. ಲೋಡಿಂಗ್ ಎಲ್ಲ ಆಯಿತು. ಲೋಡಿಂಗ್ ಎಲ್ಲ ಮಾಡ್ಕೊಂಬಂದು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ದೀವಿ. ಶರ್ಟ್, ಕಾಕಿ ಶರ್ಟ್ ಮರ್ತೋಗಿ ಬಂದಿದ್ದೀವಿ, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ಶ್ರೀ ಆಂಜನೇಯಂ ಗಾಡಿಯಲ್ಲಿ ಶರ್ಟ್ ತೊಗೋಬೇಕು. ಪ್ರಶಾಂತ್ ಹೋಗಿದ್ದಾನೆ, ಬರ್ತಾ ಇದ್ದಾರೆ ಅವ್ರು. ಮದನಪಲ್ಲಿ ಸೈಡ್ ಏರಿಯಾ ಲೋಡ್ಗೆ ಹೋಗಿದ್ದಾರೆ, ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಲೋಡಿಂಗ್ ಎಲ್ಲ ಆಗಿದೆ, ಇದೇನು ತೋರ್ಸೋಕ್ಕಾಗಲಿಲ್ಲ. ಒಂದೇ ಒಂದು ಕ್ಲಿಪ್ ತೆಗ್ದಿದ್ದೀವಿ, ಅದು ತೋರಿಸ್ತೀವಿ. ಲೋಡ್ ಬಂದುಬಿಟ್ಟು ದಿಂಡ್ಗಲ್ಗೆ, ಮಧುರೆ ಹತ್ರ ದಿಂಡ್ಗಲ್ಗೆ, ತಮಿಳ್ನಾಡು. ಹೋಗೋದು ಬಂದುಬಿಟ್ಟು ಮುಳಬಾಗ್ಲು, ವೆಂಕಟಗಿರಿ ಕೋಟ ಹಂಗೆ ಹೋಗ್ತೀವಿ, ಕೃಷ್ಣಗಿರಿ. ಹಾಂ, bye. Okay friends, bye. Shirt ಇಸ್ಕೊಂಡ್ವಿ, ಅಲ್ಲಿದೆ ನೋಡಿ ನಮ್ಮ ಗಾಡಿ. ಗಾಡಿ ಹತ್ರ ಹೋಗಿ ಹೋಗೋದೆ. 1 ಅವರ್ ಲೇಟ್ ಆಗೋಯ್ತು ಶರ್ಟ್ಗೋಸ್ಕರ. ಶರ್ಟ್ ಇಸ್ಕೊಂಡು ಹೋಗ್ತಾ ಇದ್ದೀವಿ, ಶ್ರೀನಿವಾಸ್ಪುರ ಬಿಟ್ಟು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಮುಳಬಾಗ್ಲು. ಅಭಿ ಓಡಿಸ್ತಾ ಇದ್ದಾನೆ ಇವಾಗ, ಡ್ಯೂಟಿ ಅಭಿದು. ಫುಲ್ ಓಡ್ಸಾಕ್ತಾನೆ ಅಭಿ ಒಬ್ಬನೇ, ಹೆವಿ ಡ್ರೈವರ್ ಅಭಿ. ನಾವು ಹೋಗೋ ರೂಟ್ ಬಂದ್ಬಿಟ್ಟು ಮುಳಬಾಗ್ಲು, ವೆಂಕಟಗಿರಿ ಕೋಟ, ಕುಪ್ಪಮ್ಮು, ಕೃಷ್ಣಗಿರಿ, ಸೇಲಮ್ಮು ಹಂಗೆ ಹೋಗ್ತೀವಿ ಆ ರೋಡಲ್ಲಿ. ಮತ್ತು ಅಲ್ಲಿ ಕೃಷ್ಣಗಿರಿನಿಂದ ಕಾಶ್ಮೀರ್ ಟು ಕನ್ಯಾಕುಮಾರಿ ಹೈವೇ ಹತ್ಕೊಂತೀವಿ. ಅಲ್ಲಿಂದ ಒಂದೇ ಹೈವೇ. ಅಲ್ಲಿ ಗಂಟೆ ಎಲ್ಲ ಈ ಥರನೇ ಇರುತ್ತೆ, ಸಿಂಗಲ್ ರೋಡ್ ಎಲ್ಲ. ಅಲ್ಲಿ ಗಂಟ ಸ್ವಲ್ಪ ಕಷ್ಟನೇ. ಲೋಡ್ ಬೇರೆ ಹೆವಿ ಇದೆ, 4 ಟನ್ ಬರುತ್ತೆ ಲೋಡು. ಹೋಗ್ತಾ ಇರೋದು ಇನ್ನು. ಮುಳಬಾಗ್ಲೆಲ್ಲ ಪಾಸ್ ಮಾಡ್ಕೊಂಬಂದು ವಿ ಕೋಟಕ್ಕೆ ಬಂದಿದ್ದೀವಿ. ವಿ ಕೋಟ ಟೌನ್ ಇದೆಲ್ಲ. ಈ ಸಿಂಗಲ್ ರೋಡಲ್ಲೆಲ್ಲ ಟೋಲ್ ಹಾಕ್ತಾರೆ ನೋಡಿ. ಟೋಲ್ ಇತ್ತು ಹಿಂದ್ಗಡೆ ಒಂದು, ತೋರ್ಸೋಕ್ಕಾಗಲಿಲ್ಲ ಅದು. ಈ ಒನ್ ವೇ ರೋಡಲ್ಲಿ ಕೂಡ ಟೋಲ್ ಕಟ್ ಮಾಡ್ತಾರೆ, ಅದು 120 ರೂಪಾಯಿ ಟೋಲು. ಈ ಆಂಧ್ರದಲ್ಲಿ ರೂಲ್ಸ್ ಆಗಿದೆ. ಫುಲ್ ಟ್ರಾಫಿಕ್ ಬೇರೆ.
ಕುಪ್ಪಮ್ಮಲ್ಲಿದ್ದೀವಿ, ಊಟ ಮಾಡ್ತಾ ಇದ್ದೀವಿ. ಇವನು ಅಭಿ ಎಗ್ ರೈಸೇ ತಿನ್ಬೇಕಂದ, ಎಗ್ ರೈಸ್ ತಗೊಂಡಿದ್ದೀವಿ. ಎಗ್ ರೈಸ್ ತಿಂತಾ ಇದೀವಿ. ಮಧ್ಯಾಹ್ನ ಬೇರೆ ಊಟ ತಿರಲಿಲ್ಲ, ಅದಕ್ಕೆ ಊಟ ಮಾಡ್ತಾ ಇದ್ದೀವಿ ಕುಪ್ಪಮ್ಮಲ್ಲೇ. ಊಟ ಮಾಡ್ಕೊಂಡು ಹೋಗೋದೇ ಇನ್ನು.
ಕುಪ್ಪಂ ಬಿಟ್ಟು ಊಟ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಇದು ಯಾವುದೋ ಘಾಟು, ಘಾಟ್ ಹೆಸ್ರು ಗೊತ್ತಿಲ್ಲ ನಮಗೆ. ನಮ್ಮ ಪ್ರಫುಲ್ ಹತ್ತಿದ್ದಾನೆ ಡ್ಯೂಟಿಗೆ. ಇದೇ ಘಾಟು. ಇದು ಗಾಡಿ ಎಲ್ಲ ರೇರ್ ಗುರು ಬರೋದು ಇಲ್ಲಿ. ಇನ್ನು ಇಲ್ಲಿಂದ ಕೃಷ್ಣಗಿರಿ 50 ಇರ್ಬೋದು ಮೋಸ್ಟ್ಲಿ. ಇಲ್ಲಿ ಬೋರ್ಡ್ ಇದೆ, ಬನ್ನಿ ನೋಡೋಣ. ಇನ್ನು 21 ಕಿಲೋಮೀಟರ್ ಇದೆ ಕೃಷ್ಣಗಿರಿ.
ಕೃಷ್ಣಗಿರಿ ಬೈಪಾಸಲ್ಲಿ ಹೋಗ್ತಾ ಇದ್ದೀವಿ. ಈ ಹೈವೇ ಬಂದ್ಬಿಟ್ಟು ಇವಾಗ ಹೋಗ್ತಾ ಇರೋದು ನಾವು ಇದು ಜಮ್ಮು ಕಾಶ್ಮೀರ to ಕನ್ಯಾಕುಮಾರಿ ಹೈವೇ ಇದು. ಸೇಲಂ ಬಂದ್ಬಿಟ್ಟು ಇನ್ನೊಂದು 100 ಕಿಲೋಮೀಟ್ರ್ ಇದೆ. ಮೇಲೆ ಹತ್ಬೇಕು ಹೈವೇಗೆ, ಮುಂದೆ ಹೋಗ್ಬಿಟ್ಟು ಹೈವೇ ಕೃಷ್ಣಗಿರಿ. ಸೇಲಂ ಹತ್ರ ಹತ್ರ ಇದ್ದೀವಿ. ಇದ್ಯಾವುದೋ ಚಿಕ್ಕದಾಗಿ ಘಾಟ್ ಇದೆ. ಈ ಘಾಟಲ್ಲಿ ಸ್ಪೀಡ್ ಕಟ್ಟಿಟ್ಲೆ ವೆರೈಟಿ ಆಗಿದೆ. ಎಲ್ಲ ಗುಣಿ ಸ್ಪೀಡ್ ಕಟ್ ಇಟ್ಟಿದ್ದಾರೆ, ಎಲ್ಲ ಹಂಪ್ ಸ್ಪೀಡ್ ಕಟ್ಟಿದೆ. ಲೈಟಾಗಿ ಘಾಟ್ ಅಷ್ಟೇ ಇದು. ಇಲ್ಲಿ ಮೈಕ್ ಹಾಕಿರ್ತಾರೆ ಎಲ್ಲ, ಗೋಸ್ಲೋ ಗೋಸ್ಲೋ ಅಂತ.
ಸೇಲಂ ಎಲ್ಲ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೆಲ್ಲ ನಮ್ಮ ಲೊಕೇಶನ್ ಬಂದುಬಿಟ್ಟು 180 ಕಿಲೋಮೀಟ್ರ್ ಇದೆ. ಏನು ಆರಾಮಾಗಿ ಹೋಗ್ತಾ ಇದ್ದೀವಿ. ಕೊತ್ತಿಮೀರಿ ಟೈಮಿಂಗ್, ಕೊತ್ತಿಮೀರಿ ಥರ ಟೈಮಿಂಗ್ ಏನಿಲ್ಲ ಇದು, ಟೊಮಾಟೊ ಇದು. ಆರಾಮಾಗಿ 60, 65ರಲ್ಲೇ ಹೋಗೋದೆ, ಆರಾಮಾಗಿ ಹೋಗೋದೆ. ಏನು ಟೈಮಿಂಗ್ ಇಲ್ಲ. ಬೆಳಗ್ಗೆ 3 ಗಂಟೆಗೆ ಹೋಗ್ಬೇಕು, ಹೋಗ್ತಾ ಇದ್ದೀವಿ ಆರಾಮಾಗಿ. ಇದು ಸೈಲೆನ್ಸರ್ ಸಿಂಬಲ್ಲು ಯಾವುದೋ ಮತ್ತೆ ಸರ್ವಿಸ್ ಸಿಂಬಲ್ ಬರ್ತಾ ಇದೆ. ಏನೋ ಇದು ಪ್ರಾಬ್ಲಮ್ ಬಲೆ ಕೊಡುತ್ತೆ ಬಡ ದೋಸ್ತಲ್ಲಿ, ಇದು ಸೈಲೆನ್ಸರ್ ಪ್ರಾಬ್ಲಮ್ ಎಲ್ಲ. ನಾಳೆ ಶೋರೂಮ್ಗೆ ಹೋಗಿ ತೋರಿಸ್ಬೇಕು ಹಂಗೆ. ಅನ್ಲೋಡ್ ಮಾಡ್ಕೊತಾ ಇದ್ದಾರೆ. ನಮ್ಮ ಪಾರ್ಟಿ ಬಂದುಬಿಟ್ಟು ನಮ್ಗೆ ಹೇಳಿದ್ದು ದಿಂಡ್ಗಲ್ಗೆ, ನಾವು ಬಂದಿರೋದು ಬಂದುಬಿಟ್ಟು ಬೆತ್ತಲಾಗೂಡು ಅಂತ. ಅಲ್ಲಿಂದ 30 ಕಿಲೋಮೀಟ್ರ್ ಕಳಿಸಿದ್ದಾರೆ ಇವ್ರು. ಆ ಪಾರ್ಟಿ ಹೇಳಿದ್ದು ಅಲ್ಲಿಗೆ, ಇವ್ರು ಫೋನ್ ಮಾಡಿ ಇಲ್ಲಿಗೆ ಬಾ ಅಂದರು, ಇಲ್ಲಿಗೆ ಬಂದಿದ್ದೀವಿ. ಅಲ್ಲಿಂದ 30 ಕಿಲೋಮೀಟ್ರು ದಿಂಡ್ಗಲ್ನಿಂದ. ಅದು ಬೆತ್ತಲಾಗೂಡು ಅಂತಿದು. ಅನ್ಲೋಡ್ ಮಾಡ್ತಾ ಇದ್ದಾರೆ, ನಾವು ಎತ್ಕೊಡ್ತಾ ಇದ್ದೀವಿ, ಮಾಡ್ತಾ ಇದ್ದಾರೆ ಅನ್ಲೋಡು.
ಬಾಕ್ಸ್ ಎಲ್ಲ ಹಾಕೊಂಡ್ವಿ, ರಿಟರ್ನ್ ಹೋಗ್ತಾ ಇದೀವಿ ಮನೆಗೆ. ಈ ಸೈಡ್ ಎಲ್ಲ ಕೇರಳ ಥರ ಇದೆ ನೋಡಿ ಗೈಸ್. ನೋಡಿ, ಎಲ್ಲ ಜೋಳ ಹಾಕಿದ್ದಾರೆ ಇಲ್ಲಿ. ಯಾವುದೋ ಕಾಲೇಜ್ ಏನೋ ಇದೆ ನೋಡಿ ಇಲ್ಲಿ. ಇಲ್ಲಿ.
ಅದೇ ವಿಡಿಯೋ ಯಾಕೆ ಅಂದ್ಬಿಟ್ಟು ಈ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಮಾಡಿಬಿಡ್ತೀವಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.